ನಮಸ್ತೆ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎರಡನೇ ಆಷಾಢ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಕಮ್ ಬ್ಯಾಕ್ ಅಗೈನ್ ಅನ್ನೋ ಹಾಗೆ ಮತ್ತೆ ನಾನು ವ್ಲಾಗ್ನ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಮೊದಲು ಯಾವ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರೋ ಅದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಈ ಒಂದು ವ್ಲಾಗ್ ಬಂದು ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ಶುರು ಆಗುತ್ತೆ. ಟ್ವೆಲ್ ತರ್ಟಿವರೆಗೂ ಈ ಒಂದು ವ್ಲಾಗನ್ನು ನಾನು ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಎರಡನೇ ಶುಕ್ರವಾರದಿಂದನೇ ನಾವು ಶುರು ಮಾಡ್ಕೊಂಡಿದ್ದೀವಿ. ಬನಶಂಕರಿ ಟೆಂಪಲ್ಗೆ ಹೋಗಿ ನಿಂಬೆಹಣ್ಣು ದೀಪ ಹಚ್ಚಬೇಕು ಅಂತ ಫೈವ್ ವೀಕ್ಸು. ಹಾಗೆ ಪ್ರತಿ ವರ್ಷವೂ ನಾನು ಇದೇ ರೀತಿ ಐದು ವಾರ ಆದರೂ ನಿಂಬೆಹಣ್ಣು ದೀಪನ ಹಚ್ಚುತ್ತಾ ಬಂದಿದ್ದೀನಿ. ಈ ವರ್ಷವೂ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ ಒಂದೊಳ್ಳೆ ಮನಸ್ಸಿಂದ. ಸೊ ನನ್ನ ನನಗೆ ಆದಂಥ ಕೆಲವೊಂದಷ್ಟು ಟೈಮ್ ಬೇಕಿತ್ತು. ಆ ಒಂದು ಟೈಮ್ನ ಇಷ್ಟು ವರ್ಷ ನಾನು ಒಂದು ಟೂ ಇಯರ್ ಬ್ರೇಕ್ ತೊಗೊಂಡಿದ್ದೆ ಅಂತಲೇ ಹೇಳ್ಬೋದು ವ್ಲಾಗ್ ಮಾಡೋದಕ್ಕೆ. ಸೊ ಇದೇ ರೀತಿ ನಾನು ಮೊದಲಿನ ಥರನೇ ಈ ಒಂದು ಡೈಲಿ ರೋಟೀನ್ ಏನಿರುತ್ತೆ ಅದನ್ನು ನಾನು ವ್ಲಾಗ್ ಮಾಡ್ಕೊಂಡು ಬಂದಿದ್ದರೆ ಇವತ್ತಿನ ದಿನ ಇದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಪೋರ್ಟ್ ಸಿಗ್ತಿತ್ತೇನೋ ಅಂತ ಅನಿಸುತ್ತೆ. I hope ಎಲ್ಲೋ ಒಂದು ಕಡೆ ನನಗೆ ನಂಬಿಕೆ ಇದೆ. ಕಳೆದು ಹೋದ ಒಳ್ಳೆಯ ಸಮಯ ಜೀವನದಲ್ಲಿ ನೆನಪಾಗಿ ಉಳಿಯುತ್ತದೆ. ಹಾಗೆ ಕೆಟ್ಟ ಸಮಯ ಬದುಕಲ್ಲಿ ಪಾಠವಾಗಿ ಇರುತ್ತದೆ. ನಿನ್ನ ಬದುಕಲ್ಲಿ ಏನಾದರೂ ಅದು ನಿನ್ನ ಒಳಿತಿಗಾಗಿಯೇ.
ಮಾರ್ನಿಂಗಿಂದ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊಳ್ತಾ ಇದ್ದೀನಿ. ಅಂದರೆ ಟೆಂಪಲ್ಗೆ ನಾವು ಏಯ್ಟ್ ಓ ಕ್ಲಾಕ್ಗೆ ಹೋಗಬೇಕಿತ್ತು, ಏಯ್ಟ್ ತರ್ಟಿ ಆಯಿತು. ಸೊ ಇವಾಗ ಶಾರಿಕಾ ಬಾಕ್ಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಈ ಥರ ಚಪಾತಿ, ದೋಸೆ, ಪೂರಿ ಈ ಥರ ಆದರೆ ಬೇಗನೆ ತಿನ್ಕೊಂಬರ್ತಾಳೆ. ಹಾಗೆ ರೈಸ್ ಐಟಮ್ ಅಂದರೆ ಅವಳು ತಿನ್ನೋದೇ ಇಲ್ಲ, ಸ್ಕೂಲಲ್ಲಿ ಲೇಟ್ ಮಾಡ್ತಾಳೆ. ಹಾಗೆ ಮಾರ್ನಿಂಗೇ ಅಡುಗೆ ಮಾಡಿ ಮತ್ತು ಟಿಫನ್ಗೆಲ್ಲ ರೆಡಿ ಮಾಡಿ ಒಟ್ಟಿಗೆ ಅಡುಗೆ ಕೆಲಸನ ಮುಗಿಸ್ದೆ. ಅದಾದಮೇಲೆ ಬನಶಂಕರಿ ಟೆಂಪಲ್ಗೆ ತೊಗೊಂಡೋಗೋದಕ್ಕೆ ನಿಂಬೆಹಣ್ಣು, ಅರಿಶಿನ, ಕುಂಕುಮ, ತುಪ್ಪದ ಬತ್ತಿ, ಈ ಥರ ಚಾಕು, ಮ್ಯಾಚ್ ಬಾಕ್ಸ್ ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ದೇವಸ್ಥಾನಕ್ಕೆ ನಾನು ರೆಡಿ ಆಗೋಣ ಅಂತ ಹೇಳಿ ಒಂದು ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಈ ಸ್ಯಾರಿ ಒಂದು ಮೆಮೊರೇಬಲ್ ಅಂತಲೇ ಹೇಳ್ಬೋದು. ನಮ್ಮ ಲಲಿತಾ ಸಹಸ್ರನಾಮ ಕ್ಲಾಸಲ್ಲಿ ಕೊಟ್ಟಿರುವಂಥ ಸ್ಯಾರಿನ ಫಸ್ಟ್ ಟೈಮ್ ನಾನು ವೇರ್ ಮಾಡಿದ್ದೀನಿ. ನಮ್ಮ ಲೈಫಲ್ಲಿ ನಾವೇನಾದರೂ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಮ್ಯಾನಿಫೆಸ್ಟ್ ಮಾಡಿದಾಗ ಅದು ಖಂಡಿತವಾಗಿಯೂ ಈಡೇರುತ್ತೆ ಅಂತಲೇ ಹೇಳ್ಬೋದು. ಸೊ ಅದ್ರ ಮೇಲೆ ನಂಬಿಕೆ ಇದ್ದರೆ ನೀವು ಆ ಒಂದು ವಿಷಯನ ಮ್ಯಾನಿಫೆಸ್ಟ್ ಮಾಡ್ತಾನೆ ಇರ್ಬೋದು. ನನಗೆ ಲೈಫಲ್ಲಿ ತುಂಬ ಅನುಭವಗಳಾಗಿದೆ, ತುಂಬಾ ಈಡೇರಿದೆ ಮ್ಯಾನಿಫೆಸ್ಟಿಂದ ಅಂತಲೇ ಹೇಳ್ತೀನಿ. ಸೊ ಈ ರೀತಿ ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ರೆಡಿ ಆಗಿದ್ದೀನಿ. ಹಾಗೆ ನನ್ನ ಫ್ರೆಂಡ್ ಬಂದು ಆ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾಯಿದ್ಲು. ಶಾರಿಕಾಗೂ ರೆಡಿ ಮಾಡಿ ನಾನು ರೆಡಿಯಾಗಿ, ನಾನು ಟಿಫನ್ ತಿನ್ನಲಿಲ್ಲ, ಯಾಕಂದರೆ ದೀಪ ಹಚ್ಚೋವರೆಗೂ ನಾನು ತಿನ್ನಲ್ಲ. ಹಾಗಾಗಿ ದೀಪ ಹಚ್ಚಿದ ಮೇಲೆ ಅಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ ಅಲ್ವಾ, ಅಲ್ಲೇ ತಿನ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಶಾರಿಕಾ ಅಂತೂ ತುಂಬಾ ತೀಟೆ ಮಾಡ್ತಾಳೆ ಇವಾಗ ರೆಡಿ ಮಾಡಿಸ್ಕೊಳ್ಳೋದಕ್ಕೆ. ಅವಳನ್ನು ರೆಡಿ ಮಾಡಿ ಅವಳಿಗೆ ಬಾಕ್ಸ್ ಕಟ್ಟಿ ಮತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಕಂಪ್ಲೀಟಾಗಿ ನಾನು ಹೋಗಿ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು ಟೂ ತ್ರೀ ಅವರ್ ಆದರೂ ನಾನು ಅಲ್ಲಿದ್ದೆ. ಅಲ್ಲಿ ಬರ್ತಿದ್ದಿದ್ದು ಅಂದರೆ ನಾವು ದೀಪ ಹಚ್ಚೋದಕ್ಕಾಗಲಿ, ನಾವು ದೀಪನ ರೆಡಿ ಮಾಡುವಾಗಲಿ ಆ ಬನಶಂಕರಿ ತಾಯಿನ ನೆನ್ಪು ಮಾಡಿಕೊಂಡೇ ಆ ಒಂದು ದೀಪನ ರೆಡಿ ಮಾಡ್ತಿದ್ದೆ. ಮತ್ತು ಹಚ್ಚೋದಕ್ಕೂ ಕೂಡ ನಾನು ಆ ಒಂದು ತಾಯಿ ಸ್ಮರಣೆ ಮಾಡ್ತಾನೆ ನಾನು ಈ ಒಂದು ಐದು ವಾರ ದೀಪ ಹಚ್ಚೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ತುಂಬಾ ನನಗೆ ಪ್ರತಿ ವರ್ಷವೂ ಅಷ್ಟೇ ಆ ಒಂದು ಪ್ಲೇಸ್ಗೆ ಹೋದಾಗೆಲ್ಲ ನನಗೆ ಪಾಸಿಟಿವ್ ಫೀಲ್ ಆಗುತ್ತೆ, ಪಾಸಿಟಿವ್ ಅನಿಸುತ್ತೆ, ತುಂಬ ಖುಷಿ ಆಗುತ್ತೆ. ಬಟ್ ದೇವ್ರ ಮೇಲೆ ಏನಾದರೂ ಒಂದು ವ್ರತ ಆಗಲಿ, ಒಂದು ದೀಪಾರಾಧನೆ ಏನಾದರೂ ಮಾಡ್ತಿದ್ದೀರಾ ಅಂದಾಗ ನಂಬಿಕೆ ಇರಬೇಕು. ಹಾಗೆ ಯಾವುದೇ ಒಂದು ಪ್ಲೇಸ್ಗೆ ಹೋಗಲಿ, ಏನೇ ಆಗಲಿ, ನಿಮ್ಮ ಮನಸ್ಸಲ್ಲಿ ಫಸ್ಟು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಮಾಡಬೇಕು ಅಂತ ಅನಿಸಿದ್ರೆ ಆ ಪ್ಲೇಸಲ್ಲಿ ಫಸ್ಟ್ ನಿಮ್ಮ ಮೈಂಡಲ್ಲಿ ಬರಬೇಕಾಗಿರೋದು ಪಾಸಿಟಿವ್ ಥಿಂಕು. ನೆಗೆಟಿವ್ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಮ್ಯಾನಿಫೆಸ್ಟ್ ಮಾಡೋದಿದ್ರೆ ಇಮ್ಮಿಡಿಯೇಟ್ಲಿ ಆಗಿಬಿಡುತ್ತೆ ಅದು ನೆಗೆಟಿವ್ ಆದಾಗ. ನೀವೆಷ್ಟು ಪಾಸಿಟಿವ್ ಮಾಡಿಕೊಂಡು ಮ್ಯಾನಿಫೆಸ್ಟ್ ಮಾಡ್ತೀರಾ ಅದು ಲೇಟಾಗಾದ್ರೂ ಬಟ್ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ ಅಂತಲೇ ಹೇಳ್ಬೋದು. ನನಗೆ ತುಂಬ ನನಗಾಗಿದ್ದ ಅನುಭವನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜನರಂತೂ ತುಂಬಾ ರಶ್ ಇದ್ದರು. ಹಾಗೆ ನಾವು ದೀಪ ಎಲ್ಲ ಹಚ್ಚಿ ಹನ್ನೆರಡು ಗಂಟೆ ಒಳಗಡೆ ಎಲ್ಲ ದರ್ಶನ ಮುಗಿಸಿ ಪ್ರಸಾದನೂ ತಿನ್ಕೊಂಡು ಬಂದ್ವಿ. ಸೊ ರಾಹುಕಾಲ ಟೈಮಲ್ಲಿ ಒಂದು ಹತ್ತುವರೆಗೆ ಈ ರೀತಿ ದೀಪನ ಹಚ್ಚಿದ್ವಿ. ತುಂಬಾ ಖುಷಿ ಆಯಿತು. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಮತ್ತೆ ಇದೇ ರೀತಿ ಹೊಸ ವೀಡಿಯೋ ಜೊತೆಗೆ ಬರ್ತಾ ಇರ್ತೀನಿ. Thank you for watching guys.